ಹಾಯ್, ಹೆಲೋ, ನಮಸ್ತೆ, welcome back to our channel Sowmya Recipe Corner. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ರೆಸಿಪಿ egg biryani. Egg biryani ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಇಂಗ್ರೀಡಿಯೆಂಟ್ಸ್. ಇಲ್ಲಿ ನಾನು ಫಸ್ಟಿಗೆ ತೊಗೊಂಡಿರೋವಂಥದ್ದು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ, ಪುದೀನ ತೊಗೊಂಡಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿ, ಧನಿಯಾ ಪೌಡರ್, ಗರಂ ಮಸಾಲ ಮತ್ತು ಯೆಲ್ಲೋ ಪೌಡರ್, 1 ಕಪ್ ಕರ್ಡ್ ಮತ್ತು ತೇಜು ಬಿರಿಯಾನಿ ಪೇಸ್ಟ್ ಮತ್ತು ಸ್ಪೈಸಸ್ ತೊಗೊಂಡಿದ್ದೀನಿ. ಫಸ್ಟಿಗೆ ನಾವಿಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರಿಗೆ ನಾವು ಸ್ವಲ್ಪ ಆಯಿಲ್ನ ಹಾಕ್ಕೊಬೇಕಾಗತ್ತೆ. ಆಯಿಲ್ ಕಾದ ನಂತರ ನಾವು ಏನೇನು ತೊಗೊಂಡಿದ್ವಲ್ಲ ಸ್ಪೈಸಸ್ಸು, ಆ ಸ್ಪೈಸಸ್ನೆಲ್ಲನೂ ನಾವು ಆಯಿಲ್ಗೆ ಹಾಕಬೇಕಾಗತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡಿದ್ರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಆ ನಂತರ ನಾವು ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಇಲ್ಲಿ ನಾನು ಎರಡು ದೊಡ್ಡ ದೊಡ್ಡ ಸೈಜಿನ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಬೇಕು. ಹೇಗೆ ಅಂದರೆ ಅದು ಕಲರ್ ಟರ್ನ್ ಆಗಬೇಕು. ಈರುಳ್ಳಿ ಎಲ್ಲ ಕ್ಲೀನಾಗಿ ಕಲರ್ ಟರ್ನ್ ಆದಮೇಲೆ ಚೆನ್ನಾಗಿ ಬರುತ್ತೆ, ಓಕೆನಾ? ಹಾಗಾಗಿ ನಾವು ಕ್ಲೀನಾಗಿ ಇದನ್ನು ಈರುಳ್ಳಿನ ಕ್ಲೀನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಆಮೇಲೆ ನಾವು ಏನು ಹೆಚ್ಚಿಟ್ಕೊಂಡಿರುವಂತಹ ಎರಡು ಟೊಮೆಟೊ ಇದೆಯಲ್ಲ, ಆ ಎರಡು ಟೊಮೆಟೊನೂ ಕೂಡ ನಾವು ಅದ್ರ ಒಳಗಡೆ ಸೇರಿಸ್ಬೇಕು. ಸೇರಿಸಿ ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು. ಈ ನಡುವೆ ನಾನು ಟೊಮೆಟೊ ಬೇಯಲಿಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಸಾಲ್ಟ್ ಹಾಕ್ಕೊತಾ ಇದ್ದೀನಿ ಸ್ವಲ್ಪನೇ, ಅದು ಟೊಮೆಟೊ ಮೆತ್ತಗಾಗಲಿ ಅಂತ ಮಾತ್ರ. ಈಗ ಕ್ಲೀನಾಗಿ ಅದನ್ನೆಲ್ಲನೂ ಸೇರಿಸಿ ಇವಾಗ ನಾವು ಕ್ಲೀನಾಗಿ ಫ್ರೈ ಮಾಡಬೇಕಾಗತ್ತೆ. ಈಗ ನೋಡಿ, ಫ್ರೈ ಮಾಡಿದ್ಮೇಲೆ ನಾವು ಏನೇನು ಮಸಾಲ ತೆಗೆದಿಟ್ಕೊಂಡಿರ್ತೀವಲ್ಲ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಗರಂ ಮಸಾಲ ಮತ್ತು ಯೆಲ್ಲೋ ಪೌಡರ್, ಇದನ್ನೆಲ್ಲ ಹಾಕ್ಕೊಂಡು ಆಯಿಲಲ್ಲಿ ನಾವು ಕ್ಲೀನಾಗಿ ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಅದು ಕ್ಲೀನಾಗಿ ಆಯಿಲಲ್ಲಿ ಫ್ರೈ ಆದರೆ ಅದ್ರದ್ದು ಟೇಸ್ಟೇ ಚೇಂಜ್ ಆಗತ್ತೆ. ಹಾಗೆ ನಾವು ಇವಾಗ ಫಸ್ಟಿಗೆ ನಾವು ಏನು ತೇಜು ಬಿರಿಯಾನಿ ಪೇಸ್ಟ್ ಹೇಳಿದ್ನಲ್ಲ, ಆ ಪೇಸ್ಟ್ನ ಹಾಕಬೇಕಾಗತ್ತೆ. ಆ್ಯಕ್ಚುಲಿ ಇಲ್ಲಿ ನೀವು ಮರಿಬೇಡಿ, ತೇಜು ಬಿರಿಯಾನಿ ಮಸಾಲ ಹಾಕಬೇಡಿ, ತೇಜು ಬಿರಿಯಾನಿ ಪೇಸ್ಟ್ ಅಂತ ಸಿಗುತ್ತೆ, ಅದನ್ನು ಹಾಕಿ. ಆ್ಯಕ್ಚುಲಿ ಇದು ತುಂಬಾ ಚೆನ್ನಾಗಿರುತ್ತೆ ಪೇಸ್ಟ್. ಮತ್ತು 1 ಕಪ್ ಕರ್ಡ್ ಏನು ತೊಗೊಂಡಿದ್ನಲ್ಲ ನಾನು, ಆ ಕರ್ಡನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ಹೀಗೆ ಕ್ಲೀನಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಎಲ್ಲನೂ ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ಆಯಿಲೆಲ್ಲ ಬಿಟ್ಕೊಬೇಕು. ಆಮೇಲೆ ನಾವು ಬೇಯಿಸಿ ಇಟ್ಕೊಂಡಿದ್ದಂತಹ ಮೊಟ್ಟೆ, ಇದನ್ನು ನೀವು ಮೊಟ್ಟೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ತೊಗೊಬೋದು. ಬಟ್ ನಾನಿಲ್ಲಿ 5 ಎಗ್ ತೊಗೊಂಡಿದ್ದೀನಿ. ಬೇಯಿಸಿಟ್ಕೊಂಡು ಆ ರೀತಿ ನಾನು ಕಟ್ ಮಾಡಿದ್ದೀನಿ ನೋಡಿ, ಕಟ್ ಮಾಡಿ ತೋರಿಸಿದ್ದೀನಿ ನೋಡಿ. ಆ ರೀತಿ ಕಟ್ ಮಾಡ್ಕೊಬೇಕಾಗತ್ತೆ ಸ್ಲೈಸ್ ಥರ ಸ್ವಲ್ಪ ಲೈಟಾಗಿ. ಅದನ್ನೆಲ್ಲ ನಾವು ಹಾಕ್ಕೊಂಡು ಮೊಟ್ಟೆ ಎಲ್ಲ ಆ ಮಸಾಲದೊಳಗೆ ಫ್ರೈ ಮಾಡಿ, ಕೊತ್ತಂಬರಿ ಮತ್ತು ಪುದೀನ ಏನು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಹಾಕಿ ಈ ರೀತಿ ಕ್ಲೀನಾಗಿ ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಅದು ಆ ಮಸಾಲೆ ಎಲ್ಲ ಸೆಟ್ ಆಗೋ ಥರ. ಹಾಗೆ ನಾನು ಇಲ್ಲಿ ಒಂದು ಲೋಟ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಆ ಅಕ್ಕಿನ ತೆಗೆದು ನಾವು ಇವಾಗ ಅದು ಏನು ಮಸಾಲೆ ಎಲ್ಲ ರೆಡಿ ಆಗಿರುತ್ತಲ್ಲ, ಅದ್ರ ಒಳಗಡೆ ಈ ಅಕ್ಕಿನ ನಾವು ಒಳಗಡೆ ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಅಕ್ಕಿಗೆಲ್ಲ ಸೆಟ್ ಆಗಬೇಕಲ್ಲ ಆ ಮಸಾಲ, ಹಾಗಾಗಿ ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡಿಬಿಟ್ಟು ನಾನು 1:2 ಅಂದರೆ ಒಂದು ಲೋಟ ನಾನು ಅಕ್ಕಿ ತೊಗೊಂಡಿರೋದಕ್ಕೆ 2 ಲೋಟ ನೀರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ ನೋಡಿ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲನೂ ಕೂಡ ಒಂದು ಸರಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಆದ ನಂತರ ನಾವು ಆವಾಗಲೇ ಸ್ವಲ್ಪ ಸಾಲ್ಟ್ ಹಾಕಿದ್ದೋ ನೋಡಿ, ಮತ್ತು ತೇಜು ಬಿರಿಯಾನಿ ಪೇಸ್ಟಲ್ಲೂ ಕೂಡ ಸಾಲ್ಟ್ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಸಾಲ್ಟ್ ಕಡಿಮೆನೇ ಹಾಕ್ಕೊಬೇಕಾಗತ್ತೆ. ಚೆಕ್ ಮಾಡಿ ನೀವು ಹಾಕಿ, ಆಯಿತಾ? ಅದನ್ನೆಲ್ಲ ಹಾಕಿದ್ಮೇಲೆ ನಾನಿಲ್ಲಿ 2 ಸ್ಪೂನ್ ಗೀ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದನ್ನು ಕ್ಲೀನಾಗಿ ಇವಾಗ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕಾಗತ್ತೆ. ಇದು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ಮೇಲೆ 2 ವಿಷಲ್ಸ್ ಬರಬೇಕಾಗತ್ತೆ ನೋಡಿ. 2 ವಿಷಲ್ ಬಂದಮೇಲೆ ಅದು ಕುಕ್ಕರ್ ಆರಿದ ಮೇಲೆ, ಕುಕ್ಕರ್ ಕೂಗಿದೆ, ಆರಿದ ಮೇಲೆ Egg biryani ತುಂಬ ಡಿಲೀಷಿಯಸ್ ಆಗಿ ಬರುತ್ತೆ ನೋಡಿ. ಇದನ್ನು ಒಂದ್ಸರಿ ಮನೇಲಿ ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಫಸ್ಟಿಗೆ ನಾವು ಕುಕ್ಕರ್ ಲಿಡ್ ಓಪನ್ ಮಾಡಿದ್ಮೇಲೆ ಎಲ್ಲ ನಾವು ಏನು ಎಗ್ ಬೇಯಿಸಿ ಅದರಲ್ಲಿ ಕುಕ್ಕರಲ್ಲಿ ಇರುತ್ತೆ ಅದನ್ನು ತೆಗೆದುಬಿಟ್ಟು ಫಸ್ಟಿಗೆ ನಾವು ಅನ್ನನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ನಾವು ಮೊಟ್ಟೆ ಇಟ್ಟು ಸರ್ವ್ ಮಾಡಬೇಕಾಗತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.